ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಈ ಹಾಡು ಸ್ಟಾರ್ಟ್ ಆಗೋದು ಇದೇ ದೇವಸ್ಥಾನದ ಗೋಪುರವನ್ನು ತೋರಿಸೋ ಮೂಲಕ. ಇದು ಯಾವ ದೇವಸ್ಥಾನ ಅಂತ ನೀವು ಗೆಸ್ ಮಾಡ್ತಾರ್ರಿ, ನಾನು ಮುಂದಕ್ಕೆ ಹೇಳ್ತೀನಿ. ಈಗ ಇನ್ನೊಂದು ಸ್ಪಾಟಲ್ಲಿ ಈ ಹಾಡಾಗಿದೆ, ಬನ್ನಿ.
ಅಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ಈ ಭಾಷೆ ಕಲಿಯೋದು.
ಈ ಸೀನ್ ನಡೆಯೋದು ಇದೇ ಮರದ ಕೆಳಗಡೆ. ಇಲ್ಲಿ ಒಂದು ಇದೆಲ್ಲ ಇಟ್ಟಿರ್ತಾರೆ, ನದಿ ಇದೆಯಲ್ಲ, ಲೆಫ್ಟ್ ಸೈಡ್ ಇದೆ ನೋಡಿ ಆ ನದಿ. ಆ ನದಿ ಪಕ್ಕದಲ್ಲಿರೋ ಈ ಮರದಲ್ಲೇ ಈ ಶೂಟಿಂಗ್ ಆಗೋದು. ಇದೆಲ್ಲಿರೋದು ಹೇಳ್ತೀನಿ
ನೋಡಿ. ನೀವು ಇವ್ರುಗಳ ಸೇವೆ ಮಾಡಿದ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಸೇವೆ ಮಾಡ್ತಾರೆ. ನೀವಿವ್ರನ್ನ ಪ್ರೀತಿ.
ಇನ್ನು ಇದೇ ಕಟ್ಟೆ ಮೇಲೇ ನಮ್ಮ ವಿಷ್ಣುವರ್ಧನ್ ಅವರು ಒಂದು ಸಿನಿಮಾದಲ್ಲಿ, ಅದು ಸೂರಪ್ಪ, ಸೂರಪ್ಪ ಸಿನಿಮಾದ ಶೂಟಿಂಗ್ನು ತೋರಿಸ್ತೀನಿ. ಆ ಸೂರಪ್ಪ ಸಿನಿಮಾದಲ್ಲಿ ನ್ಯಾಯ ಪಂಚಾಯಿತಿ ಮಾಡೋದು ಇದೇ ಕಟ್ಟೆ ಮೇಲೇ. ಅಲ್ಲೇ ಸ್ಟೇಜ್ ಮೇಲೆ ಚೇರ್ ಹಾಕೊಂಡು ವಿಷ್ಣುವರ್ಧನ್ ಅವರು ಕುತ್ಕೊಂಡಿದ್ರೆ ಈ ಕಡೆ ಜನ ಎಲ್ಲ ನಿಂತಿರ್ತಾರೆ. ಇದೆಲ್ಲ ಎಲ್ಲಿರೋದು ನಾನು ತೋರಿಸ್ತೀನಿ, ನೀವು ಗೆಸ್ ಮಾಡ್ತಾ ಇರಿ.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನೋಡಿದ್ರೆ ಒಂದಷ್ಟು ಆ, ತುಣುಕುಗಳನ್ನ ಹಾಕಿದ್ದೆ. ಇವತ್ತು ಕನ್ನಡ ರಾಜ್ಯೋತ್ಸವ ನಮ್ಮ ನವೆಂಬರ್ ಒಂದಾಗಿದೆ. ಸೊ ಇವತ್ತೆಲ್ಲರೂ ನೀವು ಕನ್ನಡ ಮೂಡ್ನಲ್ಲಿ ಇದ್ದೀರಾ. ಸೊ ಇದೇ ಮೂಡ್ನಲ್ಲಿ ನಿಮಗೆ ಎರಡು ಸಿನಿಮಾಗಳ ಶೂಟಿಂಗ್ ಸ್ಪಾಟ್ನ ತೋರ್ಸೋಕೆ ಹೊರಟಿದ್ದೀನಿ. ಇವತ್ತು ನೀವೆಲ್ಲ ಕಡೆ ಕೇಳೋ ಒಂದು ಹಾಡಂದ್ರೆ ಅದು ಆ, ಕನ್ನಡವೇ ನಮ್ಮಮ್ಮ ಅಂತ ಏನಿದೆ ಹಾಡು ವಿಷ್ಣುವರ್ಧನ್ ಅವರು. ಇದೇ ಹಾಡನ್ನ ಮೇಕಿಂಗ್ ಸೀನ್ನ ನಾನು ನಿಮ್ಗೆ ಇವತ್ತು ತೋರ್ಸೋದಕ್ಕೆ ಹೊರಟಿದ್ದೀನಿ. ಇದು ಒಂದು ಮೂರ್ನಾಲ್ಕು ಕಡೆ ಶೂಟಿಂಗ್ ಆಗಿದೆ. ಆ ಮೂರ್ನಾಲ್ಕು ಕಡೆಯ ಶೂಟಿಂಗ್ ಜಾಗಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೇನೆ ಆ, ಸೂರಪ್ಪ ಸಿನಿಮಾದ ಒಂದಷ್ಟು ತುಣುಕುಗಳು ಎಲ್ಲೆಲ್ಲಿ ಶೂಟ್ ಆಗಿತ್ತು ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳ್ತಾ ಮತ್ತೆ ಆಗ್ತಾಡ ಬನ್ನಿ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ.
ಅಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ.
ಎಸ್, ಇವತ್ತು ನಮ್ಮ ಕನ್ನಡದ ಹಬ್ಬ. ಎಲ್ಲೆಲ್ಲೋ ರಾಜ್ಯೋತ್ಸವದ ತಯಾರಿಗಳು ನಡೀತಾ ಇದ್ವು. ನಾನು ಬೆಳಗ್ಗೆ ಶೂಟ್ ಮಾಡಬೇಕಾದ್ರೆ ನಮ್ಮ ಏರಿಯಾದಲ್ಲೂ ಕನ್ನಡ ರಾಜ್ಯೋತ್ಸವನ ಆಚರಿಸೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ನಿಮ್ಮ ಏರಿಯಾದಲ್ಲೂ ಇದ್ದೇ ಇರುತ್ತೆ. ಎಲ್ಲರಿಗೂ ನಮ್ಮ ಜೈ ಭುವನೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಜೈ ಭುವನೇಶ್ವರಿಯ ಪುತ್ರ ನಮ್ಮ ವಿಷ್ಣುವರ್ಧನ್ ಅವರ ಒಂದಷ್ಟು ಸೀನು, ಅದೇ ಹಾಡು ಕನ್ನಡವೇ ನಮ್ಮಮ್ಮ ಹಾಡನ್ನ ಶೂಟ್ ಮಾಡೋಕ್ಕೆ ತೋರ್ಸೋಣ ಅಲ್ವಾ? ಬನ್ನಿ, ಮೊದಲ ಸೀನ್ ಎಲ್ಲಾಗಿತ್ತು ಅಂತ ತೋರಿಸ್ತೀನಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ.
ಸ್ನೇಹಿತರೆ, ಈ ಹಾಡು ಶುರುವಾಗೋದೇ ಈ ನಮ್ಮ ನಂಜನಗೂಡಿಂದ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಮೈಸೂರಿನ ನಂಜನಗೂಡಿನ ಇದೇ ನಂಜುಂಡೇಶ್ವರನ ದೇವಸ್ಥಾನದಲ್ಲೇ ಈ ಹಾಡಿನ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು, ನಮ್ಮ ವಿಷ್ಣುವರ್ಧನ್ ಅವ್ರನ್ನ ಒಂದು ಕ್ರೇನ್ ಥರ ಹಾಕ್ಬಿಟ್ಟು ಮೇಲಕ್ಕೆ ತೋರಿಸಿ ಆ ಗೋಪುರವನ್ನು ತೋರಿಸ್ತಾರೆ. ಆ ಗೋಪುರ ಇಲ್ಲೇ ಇರೋದು ನೋಡಿ. ಈ ಗೋಪುರದವನ್ನ ಆ ಸೀನಲ್ಲಿ ಮ್ಯಾಚ್ ಮಾಡ್ಬೋದು. ಇದಾಗ್ತಾ ಇದ್ದಂಗೆ ಸೀದಾ ತಲಕಾವೇರಿಗೆ ಶಿಫ್ಟ್ ಆಗುತ್ತೆ. ಕೊಡಗು ಜಿಲ್ಲೆಯ ತಲಕಾವೇರಿ, ಎಲ್ಲಿ ನಮ್ಮ ಕಾವೇರಿ ಹುಟ್ಟುತ್ತಾಳಲ್ಲ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಬನ್ನಿ ಅಲ್ಲಿಗೆ ಹೋಗೋಣ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನೀರಿವಳು
ಇಲ್ಲೇ ನೋಡಿ ನಮ್ಮ ಕಾವೇರಿ ಹುಟ್ಟೋದು. ಇದೇ ಜಾಗದಲ್ಲೇ ಈ ಹಾಡು ಸ್ಟಾರ್ಟ್ ಆಗೋದು. ನೀರನ್ನ ತೋರಿಸುತ್ತಾ ಈ ಸೀನ್ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಸೀನ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ನಮ್ಮ ವಿಷ್ಣುವರ್ಧನ್ ಅವರು ಆ ಮೆಟ್ಲುಗಳ ಮೇಲೆ ನಿಂತ್ಕೊಂಡು ಇದೇ ತಲೆ ಕಾವೇರಿ ಆ ಇದೇನಿದೆ ದೇವಸ್ಥಾನ, ಆ ದೇವಸ್ಥಾನವನ್ನ ತೋರಿಸ್ಕೊಂಡು ಇದು ಮಾಡ್ತಾ ಇರ್ತಾರೆ. ಮೇಲ್ಗಡೆ ಎಲ್ಲ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಸೀನ್ ನಡೆಯೋದು. ಮತ್ತೆ ಈ ಕೊಳ ಎಲ್ಲ ಇದೆಯಲ್ಲ, ಇದೆಲ್ಲ ತೋರಿಸೋದು ಇದೇ ಜಾಗದಲ್ಲಿ. ಈ ಇದಿರೋದು ಕೊಡಗು ಜಿಲ್ಲೆಯಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ.
ನಮ್ಮ ಭಾಷೆ ಬರೆಯೋಕೆ ಕಲಿಸೋ.
ಈ ಸೀನ್ ನಡೆಯೋದು ಇದೇ ಕಾವೇರಿ ತಾಯಿಯ ತಟದಲ್ಲಿರುವ ಈ ನಾಗರ ಕಟ್ಟೆಯಲ್ಲಿ. ಈ ಬೋರ್ಡೆಲ್ಲ ಇಟ್ಬಿಟ್ಟು ನಮ್ಮ ವಿಷ್ಣುವರ್ಧನ್ ಅವರು ಇದು ಮಾಡ್ತಾರಲ್ಲ, ಡ್ಯಾನ್ಸ್ ಆಡ್ತಾರಲ್ಲ, ಹಾಗೆ ಈ ಮರ ಇದೆಯಲ್ಲ, ಈ ಮರ ಅದೇ ನೋಡಿ ಅಲ್ಲಿರೋದೇ ಆ ಮರ. ಆಮೇಲೆ ಕಾವೇರಿ ನದಿ ಮಾಮೂಲಿ ಇಲ್ಲಿದೆ. ಇಲ್ಲಿ ಇನ್ನೊಂದೇನೆಂದರೆ ಈ ನಾಗರಕಟ್ಟೆಯಲ್ಲಿ ಇನ್ನೊಂದು ಸಿನಿಮಾ ನಾನು ಹೇಳಿದ್ನಲ್ಲ ಸೂರಪ್ಪ, ಅದು ಶೂಟ್ ಆಗಿದೆ. ಈಗ ಇದನ್ನು ಮುಗಿಸ್ಬಿಡ್ತೀನಿ. ಈ ಮರ ಇದೆ ನೋಡಿ, ಇದೇ ಮರದ ಹತ್ರನೇ ಅವರೆಲ್ಲ ಡ್ಯಾನ್ಸ್ ಆಡೋದು, ಇದೆಲ್ಲ ಆಗೋದು ಇಲ್ಲೇನೆ. ಇಲ್ಲಿ ನೀವು ನೋಡ್ಬೋದು, ಈ ಮರ ಎಲ್ಲಿದೆ, ಮಂಡ್ಯದ ಕೊಪ್ಪಲು ಅಂತ. ಇದು ಶ್ರೀರಂಗಪಟ್ಟಣದಲ್ಲಿ ಬರುತ್ತೆ. ಅದೇ ಸೇಮ್ ನಿಮ್ಗೆ ಗೊತ್ತಿರ್ಬೋದು, ಅಡ್ರೆಸ್ ಕೇಳ್ತಾ ಇರ್ತೀರಲ್ಲ, ಆ ಅಡ್ರೆಸ್ಸು ಅದೇ ಶ್ರೀರಂಗಪಟ್ಟಣದ ಮಂಡ್ಯದ ಕೊಪ್ಪಲು ಅನ್ನೋ ಜಾಗದಲ್ಲೇ ಬರುತ್ತೆ ಈ ಜಾಗ. ನಾನು ಆಗಲೇ ಹೇಳಿದೆ ಇದೇ ಜಾಗದಲ್ಲೇ ಸೂರಪ್ಪ ಸಿನಿಮಾ ಶೂಟಿಂಗ್ ಆಗಿತ್ತು ಅಂತ. ಎಸ್, ಸೂರಪ್ಪ ಸಿನಿಮಾದಲ್ಲಿ ಇದೇ ಸ್ಟೇಜ್ ಮೇಲೇ ಇದೇ ಜಾಗದಲ್ಲೇ ಒಂದು ಸೀನ್ಗಳಾಗುತ್ತೆ ಒಂದಷ್ಟು. ಆ ಸೀನ್ಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಬನ್ನಿ.
ಒಂದ್ ಜನ್ಮನ ನೋಡಿ, ನೀವು ಇವ್ರುಗಳ ಸೇವೆ ಮಾಡಿದ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಸೇವೆ ಮಾಡ್ತಾರೆ.
ಎಸ್, ಇದೇ ನೋಡಿ ಆ ಕಟ್ಟೆ. ನಾನು ಆಗಲೇ ಹೇಳ್ದಂಗೆ ಕನ್ನಡವೇ ನಮ್ಮಮ್ಮ ಹಾಡು ಸಹ ಇಲ್ಲೇ ಶೂಟ್ ಆಗಿತ್ತು. ಸೂರಪ್ಪದ ಸೀನ್ಗಳು ಸಹ ಇಲ್ಲೇ ಶೂಟ್ ಆಗಿತ್ತು. ಇದೇ ಸ್ಟೇಜ್ ಮೇಲೆ ನಿಂತ್ಕೊಂಡು ವಿಷ್ಣುವರ್ಧನ್ ಅವರು ನ್ಯಾಯ ಪಂಚಾಯಿತಿ ಮಾಡೋದು ನಿಮಗೆಲ್ಲ ಗೊತ್ತಿರ್ಬೋದು. ಸ್ಟಾರ್ಟಿಂಗಿಂದ ಬರ್ತೀನಿ ನೋಡಿ. ಈ ಸೂರಪ್ಪ ಫಿಲಮ್ ಸ್ಟಾರ್ಟ್ ಆಗ್ತಿದ್ದಂಗೆ ಅವರ ಬರ್ತಡೇ ಇರುತ್ತೆ. ಆದರೆ ಅವರಮ್ಮ ಆಚರಿಸೋಣ ಅಂದಾಗ ನ್ಯಾಯ ಪಂಚಾಯಿತಿ ಮಾಡಬೇಕು ಅಂತ ಹೇಳಿ ಸೂರಪ್ಪ ಅವರು ಫಸ್ಟು ಮನೆಯಿಂದ ಹೊರಡ್ತಾರೆ. ಆವಾಗ ಈ ಸೀನ್ ಬರುತ್ತೆ ನೋಡಿ.
ಈ ಮಣ್ಣಿಗೆ ನಾ ಚಿರಋಣಿ ನಾ ಚಿರಋಣಿ.
ಇದೇ ರಸ್ತೆಯಲ್ಲೇ ನೋಡಿ ವಿಷ್ಣು ಅವರು ಕಾರಲ್ಲಿ ಬರೋದು, ಇದೇ ನ್ಯಾಯ ಪಂಚಾಯಿತಿ ಮಾಡೋದಕ್ಕೆ ಹೊರಡೋದು. ಆದರೆ ಇದಕ್ಕೂ ಮುಂಚೆ ಅವರು ಕೈ ಮುಗಿತಾರಲ್ಲ ಭೂಮಿ ತಾಯಿಗೆ, ಅದು ಸ್ಪಾಟು ಸಹ ಇಲ್ಲೇನೆ. ಇದೇ ಜಾಗದಲ್ಲೇ ಕೈ ಮುಕ್ಕೊಂಡು ಗಾಡಿ ಹತ್ತುಟ್ಟು ಹೋಗೋದು. ಹೀಗೇ ಪಾಸ್ ಆಗ್ತಾರೆ ನ್ಯಾಯ ಪಂಚಾಯಿತಿ ಕಟ್ಟೆಗೆ. ನಾವು ಹಾಗೆ ಪಾಸ್ ಆಗೋಣ ಬನ್ನಿ.
ಈ ಮಣ್ಣಿಗೆ ನಾ ಚಿರಋಣಿ ನಾ ಚಿರಋಣಿ ಅಮ್ಮಣ್ಣಿಗೆ.
ಹೀಗೆ ಗಾಡಿ ಟರ್ನ್ ಮಾಡಿಕೊಂಡು ಹೀಗೆ ಬರೋದು. ಹೀಗೆ ಬರ್ತಾ ಇದ್ದಂಗೆ ಜೀಪು ಸೀದಾ ಹೋಗಿ ನಿಲ್ಲಿಸೋದು ಇದೇ ಜಾಗದಲ್ಲಿ. ಈಗ ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಇಲ್ಲಿ ನಿಲ್ಲಿಸ್ತಾ ಇದ್ದಂಗೆನೆ ವಿಷ್ಣುವರ್ಧನ್ ಅವರು ಕೈ ಮುಕ್ಕೊಂಡು ಕೆಳಗಡೆ ಇಟ್ಕೊಂಡು ಕೈ ಮುಕ್ಕೊಂಡು ಈ ಕಟ್ಟೆ ಹತ್ರ ಬರ್ತಾರೆ. ಆದರೆ ಸ್ನೇಹಿತರೆ, ನಾನು ನಿಮಗೆ ಇಲ್ಲೊಂದು ಬ್ರೇಕ್ ಕೊಟ್ಟು ಇಲ್ಲಿ ವಿಷ್ಣುವರ್ಧನ್ ಅವರು ಇಲ್ಲೇ ಬಂದು ಇಳಿಯೋದು. ಕೈ ಮುಕ್ಕೊಂಡು ಬರ್ಬೇಕಾದ್ರೆ ಒಂದು ಮರ ಇದೆ ನೋಡಿ ಬ್ಯಾಕ್ ಡ್ರಾಪಲ್ಲಿ, ಆ ಮರ ಈಗಲೂ ಹಾಗೆ ಇದೆ ನೋಡಿ, ಇದೇ ಆ ಮರ.
ಹೀಗೆ ಬರೋ ವಿಷ್ಣುವರ್ಧನ್ ಸರು, ನಮ್ಮ ವಿಷ್ಣುದಾದವರು ಚಪ್ಪಲಿ ಬಿಟ್ಟು ಸೀದಾ ಮೇಲೆ ಹೋಗಿ ಕುತ್ಕೋತಾರೆ, ಚೇರ್ ಹಾಕಿರ್ತಾರೆ. ಅವಾಗ ಬ್ಯಾಕ್ ಡ್ರಾಪಲ್ಲಿ ನೋಡ್ಬೋದು ಮರ ಇದೆ. ಈ ಮರದ ಎದುರುಗಡೆ ಇರೋ ಈ ಮೆಟ್ಲೆಲ್ಲ ಒಂದಷ್ಟು ಕಮ್ಮಿ ಆಗಿದೆ, ಯಾಕಂದರೆ ಇವಾಗ ಟೈಲ್ಸ್ ಎಲ್ಲ ಹಾಕಿದ್ದಾರೆ ಅನ್ಸುತ್ತೆ. ಸೊ ಇಲ್ಲೇ ಕುತ್ಕೊಂಡೆ ನಮ್ಮ ವಿಷ್ಣುದಾದ ಅವರು ನ್ಯಾಯ ಸ್ಟಾರ್ಟ್ ಮಾಡೋದು.
ತಪ್ಪಾಯ್ತು ಒಡಿಯ, ಇನ್ ಯಾವತ್ತೂ ಹಿಂಗ್ ಮಾಡಕ್ಕಿಲ್ಲ. ನಾವಿಬ್ರು ಜೊತೆಲೇ ಇದ್ಕೊಂಡು ಸಾಯೋವರೆಗೂ ಅವ್ರ ಸೇವೆ ಮಾಡ್ಕೊಂಡು ಇದ್ಬಿಡ್ತೀವಿ.
ನೋಡಿ, ಈ ಫ್ರೇಮು ಹೀಗೆ ಇಟ್ಟಿರ್ತಾರೆ. ಬ್ಯಾಕ್ ಡ್ರಾಪಲ್ಲಿ ಕಾವೇರಿ ತಾಯಿ ಇರ್ತಾರೆ, ಇಲ್ಲಿ ನಮ್ಮ ವಿಷ್ಣು ದಾದವ್ರು ಇರ್ತಾರೆ. ಇಲ್ಲಿ ನೋಡ್ಬೋದು, ಆ ಫ್ರೇಮಲ್ಲಿ ನಾನು ಮ್ಯಾಚ್ ಮಾಡ್ತೀನಿ ನೋಡಿ, ಆ ಕಲ್ಲು ಬಂಡೆ ಹಾಗೆ ಇದೆ ನೋಡಿ. ಇನ್ನು ಸ್ವಲ್ಪ ನೀರು ಜಾ ಜಾಸ್ತಿ ಆಗಿದೆ ಈಗ, ಸೊ ಅದಕ್ಕೋಸ್ಕರ ಇಷ್ಟೇ ಇರೋದು.
ನೋಡ್ರಯ್ಯ, ಪ್ರೀತಿ ಪ್ರೇಮ ಮಮತೆ ವಾತ್ಸಲ್ಯದ ಬೇರು ಇನ್ನೂ ಹಸಿಯಾಗಿ ಉಳ್ಕೊಂಡಿರೋದೇ ನಮ್ಮ ಹಳ್ಳಿಗಳಲ್ಲಿ.
ನೋಡಿ, ಹೀಗೆ ಒಂದಷ್ಟು ಉಪದೇಶ ಕೊಡೋದು ಇಲ್ಲೇನೆ ವಿಷ್ಣುದಾದ ಅವರು. ಆ ನಾಗರಕಲ್ಲೆಲ್ಲ ಈಗಲೂ ಒಂದಷ್ಟು ಹಾಗೆ ಇದೆ. ಇಲ್ಲಿಂದ ನ್ಯಾಯ ಮುಗಿಸಿದ ಮೇಲೆ ನಮ್ಮ ವಿಷ್ಣುದಾದ ಅವರು ಹೀಗೆ ವಾಪಸ್ಸಾಗಿ ಎಲ್ಲರಿಗೂ ಕೈ ಮುಕ್ಕೊಂಡು ಇಲ್ಲಿ ಇದ್ದಂತಹ ಜೀಪ್ನ ಹತ್ಕೊಂಡು ಹಾಗೆ ಪಾಸ್ ಆಗ್ತಾರೆ. ಹೀಗೆ ನ್ಯಾಯ ಪಂಚಾಯತಿ ಮುಗಿಸಿ ವಿಷ್ಣುದಾದವರು ಇದೇ ರೋಡಲ್ಲಿ ಮತ್ತೆ ವಾಪಸ್ ಹೋಗ್ತಾರೆ. ಇದೇ ಅಕ್ಕಪಕ್ಕದಲ್ಲಿರೋ ಆ ಗದ್ದೆಗಳಲ್ಲೇನೆ ಒಂದಷ್ಟು ಆ ಹಾಡೇನಿದೆ, ಚಿರಋಣಿ ಚಿರಋಣಿ ಅಂತ ಬರುತ್ತಲ್ಲ, ಅದೆಲ್ಲ ಆಗೋದು ಈ ಅಕ್ಕಪಕ್ಕದ ಗದ್ದೆಗಳಲ್ಲೇ ಅದನ್ನು ಶೂಟ್ ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ನಿಮ್ಗೆ ಗೊತ್ತಿರ್ಬೋದು, ಶ್ರುತಿ ಅವ್ರನ್ನ ವಿಷ್ಣು ಅವರು ಮದುವೆ ಆಗ್ತಾರೆ. ಅದು ಗೊತ್ತಿರ್ಬೋದು, ಅವ್ರು ಮ ಕೊಲೆ ಮಾಡೋದಕ್ಕೆ ಅಂತಲೇ ಆಗ್ತಾರೆ, ಆಮೇಲೆ ಬದಲಾಗ್ತಾರೆ ಶ್ರುತಿ ಅವರು. ಆದರೆ ಈ ಟೈಮ್ನಲ್ಲಿ ಅವರ ಕುಟುಂಬದವರು ಶ್ರುತಿಗೆ ಮತ್ತೆ ಭೇಟಿ ಆಗ್ತಾರೆ. ಆ ಭೇಟಿ ಆಗೋ ಸೀನ್ ತೋರಿಸ್ತೀನಿ ಬನ್ನಿ.
ನೀನ್ ದೀಪ ಹಚ್ತಾ ಇರ್ಲಿಲ್ಲ. ನಿನ್ ಹೆತ್ತಾಯಿ ಕೊಂದ ಪಾಪಿನ ತಪ್ಕೊಂಡು ನೀನು ತಾಯಿ ಆಗ್ಬೇಕಂತಿದ್ರೆ ನಿನ್ ಹೆಣ್ಣೆ ಅಲ್ಲ.
ಈ ಸೀನ್ ನಡೆಯೋದು ಇದೇ ಕಾವೇರಿ ತಾಯಿಯ ಮಡಿಲಲ್ಲಿ. ಅಂದರೆ ನೀವು ನೋಡ್ಬೋದು, ಅಲ್ಲಿ ಚರಣ್ ರಾಜ್ ಅವ್ರು ನಿಂತಿರ್ತಾರೆ. ಹಿಂದೆಗಡೆ ಒಂದು ಬ್ರಿಡ್ಜ್ ಬರುತ್ತೆ ನೋಡಿ, ಕಾಣ್ತಾ ಇದೆ. ಅದ್ರ ಹಿಂದೆಗಡೆ ಗುಡ್ಡನೂ ಕಾಣಿಸ್ತಾ ಇದೆಯಲ್ಲ, ಅದೇ ಆ ಗುಡ್ಡ. ಇನ್ನು ಇವರು ಶ್ರುತಿ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ, ಅದ್ರನ್ನು ತೋರಿಸ್ತೀನಿ ನೋಡಿ.
ಅವ್ರು ದುಷ್ಟ್ರೇ ಆಗಿದ್ದಿದ್ರೆ ನಾನು ಅವ್ರನ್ನ ಯಾವತ್ತೂ ಸಾಯಿಸ್ಬಿಡ್ತಿದ್ದೆ. ಅವ್ರು ನಿಜವಾಗ್ಲೂ ತುಂಬಾ ಒಳ್ಳೆ ಮನುಷ್ಯ, ದೇವ್ರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ.
ಇಲ್ಲೇ ಶ್ರುತಿ ಮೇಡಮ್ ಅವರು ನಿಂತ್ಕೊಂಡು ಚರಣ್ ರಾಜ್ ಅವ್ರಿಗೆ ಉತ್ತರ ಕೊಡೋದು. ಈ ಸೈಡ್ ಚರಣ್ ರಾಜ್ ಅವ್ರು ನಿಂತಿರ್ತಾರೆ. ಮರ ನೋಡ್ಬೋದು, ಬ್ಯಾಕ್ ಡ್ರಾಪಲ್ಲಿ ಮರ ಇದೆಯಲ್ಲ, ಆ ಮರದ ಎದುರುಗಡೆನೆ ಇಲ್ಲಿ ಶ್ರುತಿ ಅವರು ನಿಂತ್ಕೊಂಡು ಈ ಇದೆಲ್ಲ ನಡೆಯೋದು ಇಲ್ಲೇನೆ. ಇನ್ನೊಂದು ನಿಮ್ಗೆ ತೋರಿಸ್ಬೋದು, ಇಲ್ಲೇ ಆಗಿರೋದಕ್ಕೆ ಇನ್ನೊಂದು ಸಾಕ್ಷಿ ಅಂದರೆ
<laughs> ಶಬಾಷ್, ನಮ್ಮೂರಿಗೆ ಬೆಂಕಿ ಹಚ್ದವನ ಉತ್ತಮ ಅಂತ ಇದೀಯಾ?
ನೋಡಿ, ಇದೇ ಮೆಟ್ಲು ಮೇಲೇ ನಿಂತ್ಕೊಂಡು ಅವರೆಲ್ಲ ಮಾತಾಡೋದು. ಸೊ ಇದೆಲ್ಲ ಸೀನ್ ನಡೆದಿರೋದು ಇದೆ, ಇದಿರೋದು ಮಹಾದೇವಪುರದಲ್ಲಿ, ಅದೇ ಶ್ರೀರಂಗಪಟ್ಟಣದ ಮಹಾದೇವಪುರ. ಮತ್ತೆ ಅಡ್ರೆಸ್ ಹೇಳಲ್ಲ ಅಡ್ರೆಸ್ ಹೇಳಲ್ಲ ಅಂತ ಹೇಳ್ಬಿಡಿ, ಇದು ಮಹಾದೇವಪುರ, ಶ್ರೀರಂಗಪಟ್ಟಣ ತಾಲೂಕು, ಜಿಲ್ಲೆನೂ ಹೇಳಬೇಕಾ? ಸೊ ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ.
ನಾನ್ ಕನಸಿನಲ್ಲೂ ಕಾಣದೇ ಇರುವಂತ ದೇವ್ರಂಥ ಗಂಡನ್ ಕೊಟ್ಟಿದೀಯ.
ಸೂರಪ್ಪ ಅವರು ತನ್ನ ಹೆಂಡತಿ ಜೊತೆ ಬರೋದು ಇದೇ ದೇವಸ್ಥಾನಕ್ಕೆ. ಇದು ಬೆಂಗಳೂರಿನ ಹಲಸೂರಿನಲ್ಲಿರುವ ಶ್ರೀ ಸೋಮೇಶ್ವರ ದೇವಸ್ಥಾನ. ಇದ್ರ ಬಗ್ಗೆ ನಾನು ಆಗಲೇ ತುಂಬ ವಿಡಿಯೋಸ್ ಮಾಡಿದ್ದೀನಿ. ಸೊ ಇದೇ ದೇವಸ್ಥಾನಕ್ಕೆ ವಿಷ್ಣುವರ್ಧನ್ ಅವರು, ಶ್ರುತಿ ಅವರು ಬರೋದು. ಇಲ್ಲೇ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂದರೆ, ನೀವು ನೋಡ್ಬೋದು ಒಳಗಡೆ ಶ್ರುತಿ ಅವ್ರ ಕೈ ಮುಗಿಬೇಕಾದ್ರೆ ಹಿಂದೆಗಡೆ ಪಿಲ್ಲರ್ಗಳು ಕಾಣಿಸುತ್ತವಲ್ಲ, ಆ ಪಿಲ್ಲರ್ ಇಲ್ಲೇ ಇದೆ ನೋಡಿ. ಇದಷ್ಟೇ ಅಲ್ಲ, ಪೂಜಾರಿ ಅವರು ತೀರ್ಥ ಕೊಡ್ತಾರಲ್ಲ, ಆ ತೀರ್ಥ ಕೊಡ್ಬೇಕಾದ್ರೂ ಹಿಂದೆಗಡೆ ಒಂದು ಮಂಟಪ ಇದೆ ನೋಡಿ, ಆ ಮಂಟಪ ಇದೇನೆ. ಅಲ್ಲಿ ಬಸವಣ್ಣ ಕೂತಿದ್ದಾರೆ. ಅದೇ ಮಂಟಪದ ಎದುರುಗಡೆನೆ ಆ ಸೀನ್ ನಡೆಯೋದು. ಸೊ ಈ ಸೀನ್ ನಡೆಯೋದು ಇಲ್ಲೇನೆ. ಸೊ ಹೇಗಿತ್ತು ಈ ವಿಡಿಯೋ? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಮೊದಲೇ ಹೇಳ್ದಂಗೆ ಮೊದಲು ರಾಜ್ಯೋತ್ಸವ ಸ್ಪೆಷಲ್ ಮಾಡಿದ್ನಲ್ಲ, ಆ ಹಾಡು ನಡೆದಿರೋದು ಮೈಸೂರು, ಹಾಗೆ ತಲಕಾವೇರಿ, ಹಾಗೆ ನಮ್ಮ ನಾನು ಹೇಳಿದ್ನಲ್ಲ ಮಂಡ್ಯದ ಕೊಪ್ಪಲು, ಇದೇ ಮಂಡ್ಯದ ಕೊಪ್ಪಲಲ್ಲೇ ನಡೆದಿರೋದು. ಅದಾಗೆ ಸೂರಪ್ಪ ಸಹ ಇಲ್ಲೇ ನಡೆದಿರೋದು. ನಾನು ಆಗ ನಾನು ಈ ಹಿಂದೆ ಒಂದು ನಾಲ್ಕೈದು ಎಪಿಸೋಡಲ್ಲೂ ಇದೇ ಜಾಗಗಳನ್ನು ತೋರಿಸಿದ್ದೀನಿ ನೋಡಿ. ಇಲ್ಲೆಲ್ಲ ಶೂಟಿಂಗ್ ಮಾಡೋದಕ್ಕೆ ಜನ ಬರ್ತಾರೆ. ಇದು ವೆಡ್ಡಿಂಗು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಸೊ ಒಂದು ಅದ್ಭುತ ಪ್ಲೇಸಸ್ ಸ್ನೇಹಿತರೆ. ನೀವು ಒಂದು ದಿನ ಪಿಕ್ನಿಕ್ಗೆ ಅಂತ ಬನ್ನಿ, ಹೇಗಿದ್ರು ರಜೆಗಳು ಬರ್ತಿವೆ, ಮಿಸ್ ಮಾಡ್ಕೋಬೇಡಿ. ಒಂದು ಅದ್ಭುತವಾದ ಪ್ಲೇಸ್ ಅಂದರೆ ನೀವು ಅಲ್ಲಿ ಹೋಗಿದ ತಕ್ಷಣ ಎಸ್ ಅಲೆಮಾರಿ ಅಮಿತ್ ಅವ್ರು ಹೇಳಿದ್ದು ನಿಜಕ್ಕೂ ಸಾರ್ಥಕ ಆಯಿತು, ಅವ್ರು ಹೇಳಿದ್ದಕ್ಕೂ ಬಂದಿದ್ದಕ್ಕೂ ಅಂತ ಹೇಳಿಲ್ಲ ಅಂದರೆ ನೀವು ಕೇಳಿ. ಹಾಗೆ ನಾನು ಈ ವಿಡಿಯೋ ಇಷ್ಟ ಆಗಿದ್ರೆ ಸೂಪರ್ thanks ಕೊಡೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ನೀವು ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಬಿಡಿ.
ಇದಾಗಿತ್ತು ಇವತ್ತಿನ ಎಪಿಸೋಡ್. ಹೇಗಿತ್ತು ಈ ವಿಡಿಯೋ? ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಮುಂದಿನ ವಿಡಿಯೋ ನಾನು ಯಾವ ಸಿನಿಮಾದ್ ಮಾಡಬೇಕು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಹಾಗೆ ಸೂಪರ್ thanks ಕೊಡಬೇಕು ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಶೇರ್ ಬಟನ್ ಪಕ್ಕ ರಿಮಿಕ್ಸ್ ಇದೆ, ರಿಮಿಕ್ಸ್ ಪಕ್ಕ thanks ಇದೆ. ನೀವು ಎಷ್ಟು ಬೇಕಾದ್ರೂ ಸೂಪರ್ thanks ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋ ಯಾವ್ದು ಮಾಡಬೇಕು ಅಂತ ಹೇಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you, thank you very much.